ನಮಸ್ಕಾರ ಗೆಳೆಯರೇ, ಭಾರತ ಮತ್ತು ಅಮೆರಿಕ ನಡುವೆ ಅತಿ ವೇಗವಾಗಿ ವ್ಯಾಪಾರ ಒಪ್ಪಂದ ನಡೀತಾ ಇದೆ. ಇಡೀ ಜಗತ್ತಿಗೆ ಹೋಲಿಸಿದ್ರೆ ಈ ವ್ಯಾಪಾರ ಒಪ್ಪಂದವು ಭಾರತವನ್ನ ಉತ್ತಮ ಸ್ಥಾನದಲ್ಲಿ ಇರಿಸಲಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ Trump ಪ್ರತಿದಿನ ಒಂದಲ್ಲ ಒಂದು ದೇಶದ ಬಗ್ಗೆ ಒಂದರ ನಂತರ ಒಂದರಂತೆ ಘೋಷಣೆಗಳನ್ನ ಮಾಡ್ತಾ ಇದ್ರು. ಮೆಕ್ಸಿಕೋ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ ವಿಧಿಸಿದ ನಂತರ ಕೆನಡಾದ ಮೇಲೆ ಮೂವತ್ತೈದು ಪರ್ಸೆಂಟ್ ಟ್ಯಾರಿಫ್ ಅನ್ನ ವಿಧಿಸುವುದಾಗಿ ಘೋಷಿಸಿದರು. ಈ ಟ್ಯಾರಿಫ್ ಒಪ್ಪಂದದ ಬಗ್ಗೆ ಭಾರತ ಮತ್ತು ಅಮೆರಿಕ ನಡುವೆ ಇಲ್ಲಿಯವರೆಗೆ ಯಾವುದೇ ಸ್ಪಷ್ಟ ಘೋಷಣೆ ಆಗಿದ್ದಿಲ್ಲ. ಆದರೆ ಭಾರತದ ಬಗ್ಗೆ Trump ಅವರ ಈ ಮೌನವು ಮಾತುಕತೆಯಾಗಿ ಭರದಿಂದ ಸಾಗಿವೆ ಅನ್ನೋದನ್ನ ಸೂಚಿಸುತ್ತದೆ. ಪ್ರಸ್ತುತ ಭಾರತ ಮತ್ತು ಅಮೆರಿಕದ ನಡುವೆ ಇಂಟರಿಮ್ ಟ್ರೇಡ್ ಅಗ್ರಿಮೆಂಟ್ ಅಂದರೆ ಮಧ್ಯಂತರ ವ್ಯಾಪಾರ ಒಪ್ಪಂದವೊಂದು ನಡೆಯಲಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಇದರಲ್ಲಿ ಭಾರತದ ಮೇಲೆ ವಿಧಿಸಲಾಗುವ ಸುಂಕವು ಇಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ ಇರಲಿದೆ. ಗೆಳೆಯರೇ, ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ರೀಜನಲ್ ಲೆವೆಲ್ ಅಲ್ಲಿ ಭಾರತದ ಸುತ್ತಮುತ್ತಲಿನ ಎಲ್ಲ ದೇಶಗಳ ಮೇಲೆ ವಿಧಿಸಲಾದ ಸುಂಕಗಳಿಗೆ ಹೋಲಿಸಿದರೆ ಭಾರತದ ಮೇಲಿನ ಈ ಸುಂಕವು ಅತ್ಯಂತ ಕಡಿಮೆ ಇರಲಿದೆ. ಭಾರತ ಮತ್ತು ಅಮೆರಿಕ ನಡುವೆ ವ್ಯಾಪಾರ ಒಪ್ಪಂದದ ಬಗ್ಗೆ ನಿರಂತರವಾಗಿ ಮಾತುಕತೆ ನಡೆಯುತ್ತಿರುವಾಗಲೇ ಈ ಪ್ರಯತ್ನ ಯಶಸ್ವಿಯಾದಂತೆ ಕಾಣ್ತಾ ಇದೆ. ಈ ಒಪ್ಪಂದವು ರೀಜನಲ್ ಕಂಟ್ರಿಗಳಿಗೆ ಹೋಲಿಸಿದರೆ ಭಾರತವನ್ನ ವ್ಯಾಪಾರ ಮಟ್ಟದಲ್ಲಿ ಉತ್ತಮ ಸ್ಥಾನದಲ್ಲಿ ಇರಿಸುತ್ತದೆ. ವರದಿಗಳ ಪ್ರಕಾರ ಅಮೆರಿಕ ಈ ವಾರ ಭಾರತಕ್ಕೆ ಸುಂಕ ಹೆಚ್ಚಿಸುವ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ನೀಡುವ ಸಾಧ್ಯತೆ ಇಲ್ಲ. ಅಂದರೆ ವ್ಯಾಪಾರ ಒಪ್ಪಂದವನ್ನ ಅಂತಿಮಗೊಳಿಸುವುದಕ್ಕಾಗಿ ಭಾರತಕ್ಕೆ ಇನ್ನಷ್ಟು ಸಮಯ ಸಿಗಲಿದೆ. ಇದೇ ಸಮಯದಲ್ಲಿ ಡೊನಾಲ್ಡ್ Trump ವಿಶ್ವದ ಹಲವು ದೇಶಗಳ ಮೇಲೆ ನಿರಂತರವಾಗಿ ಸುಂಕಗಳನ್ನು ಘೋಷಿಸುತ್ತಿದ್ದಾರೆ. ಕೆಲವೊಮ್ಮೆ ಅವರು ಐವತ್ತು ಪರ್ಸೆಂಟ್ ರಷ್ಟು ಸುಂಕವನ್ನು ಘೋಷಿಸುತ್ತಿದ್ದಾರೆ ಹಾಗೂ ಇದರಿಂದ ಎಲ್ಲೆಡೆ ಆತಂಕ ಸೃಷ್ಟಿಯಾಗಿದ್ದು, Trump ಸುಮಾರು ಇಪ್ಪತ್ತು ದೇಶಗಳಿಗೆ ಸುಂಕ ವಿಧಿಸುವ ಸಂಬಂಧ ಪತ್ರಗಳನ್ನು ಕಳುಹಿಸಿದ್ದಾರೆ. ಕೆಲವರ ಮೇಲೆ ಐವತ್ತು ಪರ್ಸೆಂಟ್, ಕೆಲವರ ಮೇಲೆ ನಲವತ್ತು ಪರ್ಸೆಂಟ್ ಮತ್ತು ಕೆಲವರ ಮೇಲೆ ಮೂವತ್ತೈದು ಪರ್ಸೆಂಟ್ ಸುಂಕವನ್ನ Trump ವಿಧಿಸಿದ್ದಾರೆ. ಆದರೆ ಇಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ ಸುಂಕವನ್ನ ಯಾರ ಮೇಲೂ ವಿಧಿಸಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಭಾರತವು ಅಮೆರಿಕವನ್ನ ಇಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ ಸುಂಕಕ್ಕೆ ತಂದು ವ್ಯಾಪಾರ ಒಪ್ಪಂದವನ್ನ ಯಶಸ್ವಿಗೊಳಿಸಿದೆ ಅನ್ನೋ ಈ ಸುದ್ದಿ ಸ್ವತಃ ಒಂದು ಮಹತ್ವದ ವಿಷಯವಾಗಿದೆ. ಬ್ಲೂಮ್ಬರ್ಗ್ ವರದಿಯ ಪ್ರಕಾರ ಪ್ರಪೋಸ್ಡ್ ಇಂಟರಿಮ್ ಅಗ್ರಿಮೆಂಟ್ ಅಂದರೆ ಪ್ರಸ್ತಾವಿತ ಮಧ್ಯಂತರ ಒಪ್ಪಂದವೊಂದು ಸಿದ್ಧವಾಗಿದೆ. ಇದು ಉಭಯ ದೇಶಗಳಿಗೆ ಮುಂದಿನ ಮಾತುಕತೆಗಳಿಗೆ ಸಮಯ ನೀಡುವುದಲ್ಲದೆ ಇದರಿಂದ ಭಾರತವು ಬಾಕಿ ಇರುವ ಸಮಸ್ಯೆಗಳನ್ನು ಸಮಗ್ರ ಒಪ್ಪಂದಕ್ಕೆ ಮುನ್ನ ಬಗೆಹರಿಸಲು ಅವಕಾಶ ಪಡೆಯುತ್ತದೆ. ಈ ಒಪ್ಪಂದದ ಔಪಚಾರಿಕ ಘೋಷಣೆ ಮುಂದಿನ ದಿನಗಳಲ್ಲಿ ಅಧಿಕೃತ ಹೇಳಿಕೆಯ ಮೂಲಕ ಹೊರಬೀಳಬಹುದು. ವರದಿಯಲ್ಲಿ ತಿಳಿಸಲಾದ ಪ್ರಕಾರ ಆರಂಭದಲ್ಲಿ ಅಮೆರಿಕ ಭಾರತಕ್ಕೆ ಇಪ್ಪತ್ತಾರು ಪರ್ಸೆಂಟ್ ಸುಂಕವನ್ನ ಪ್ರಸ್ತಾಪಿಸಿತ್ತು. ಆದರೆ ಈಗ ದರವನ್ನ ಇಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ ಮಾಡಬಹುದು. ಇದಷ್ಟೇ ಅಲ್ಲದೆ ಅಂತಿಮ ಒಪ್ಪಂದದ ಅಡಿಯಲ್ಲಿ ಮುಂದೆಯೂ ಕೂಡ ತಿದ್ದುಪಡಿಗಳಿಗೆ ಅವಕಾಶ ಕಲ್ಪಿಸಲಾಗುವುದು. ಅಂದರೆ ನಿರಂತರ ಮಾತುಕತೆಗಳ ಮೂಲಕ ಸುಂಕದಲ್ಲಿ ಬದಲಾವಣೆಗಳನ್ನು ಭವಿಷ್ಯದಲ್ಲಿ ನೋಡಬಹುದು. ಇದಕ್ಕೂ ಮೊದಲು ಬ್ರಿಕ್ಸ್ ಬಗ್ಗೆಯೂ Trump ಘೋಷಣೆ ಮಾಡಿದ್ರು. ಬ್ರಿಕ್ಸ್ ದೇಶಗಳ ಮೇಲೆ ಹತ್ತು ಪರ್ಸೆಂಟ್ ಸುಂಕ ವಿಧಿಸುವುದಾಗಿ ಈ Trump ಅವರು ಹೇಳಿದ್ದರು. ಭಾರತ ಮತ್ತು ಬ್ರೆಜಿಲ್ನಂತಹ ದೇಶಗಳು ಹೆಸರು ಬಂದಾಗ ಈ ದೇಶಗಳು ಬ್ರಿಕ್ಸ್ನಲ್ಲಿ ಸೇರಿಕೊಂಡಿದ್ರೆ ಅವುಗಳ ಮೇಲೂ ಸುಂಕ ವಿಧಿಸಲಾಗುವುದು ಅಂತ ಅವರು ಹೇಳಿದರು. ಹಾಗೂ ಈಗ ಭಾರತ ಈ ವಿಷಯದ ಬಗ್ಗೆಯೂ Trump ಸರ್ಕಾರದೊಂದಿಗೆ ಮಾತುಕತೆ ನಡೆಸಬೇಕಾಗಿದೆ. ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷ Donald Trump N B C ನ್ಯೂಸ್ನೊಂದಿಗೆ ಮಾತನಾಡುತ್ತಾ, ಅಮೆರಿಕದೊಂದಿಗೆ ಯಾವುದೇ ನಿರ್ದಿಷ್ಟ ಸುಂಕ ದರವನ್ನ ನಿಗದಿಪಡಿಸಿದ ದೇಶಗಳ ಮೇಲೆ ಹದಿನೈದು ಪರ್ಸೆಂಟ್ರಿಂದ ಇಪ್ಪತ್ತು ಪರ್ಸೆಂಟ್ರ ಸಾಮಾನ್ಯ ಸುಂಕ ದರವನ್ನು ವಿಧಿಸುವುದಾಗಿ ಪರಿಗಣಿಸುತ್ತಿದ್ದೇನೆ ಅನ್ನೋದನ್ನ ತಿಳಿಸಿದರು. ಪ್ರಸ್ತುತ ಹೆಚ್ಚಿನ ಅಮೆರಿಕದ ವ್ಯಾಪಾರ ಪಾಲುದಾರರಿಗೆ ಸರಾಸರಿ ಸುಂಕವು ಹತ್ತು ಪರ್ಸೆಂಟ್ ಆಗಿದೆ. ಹಾಗೆ ನೋಡಿದರೆ ಭಾರತವು ಅಮೆರಿಕದ ಪ್ರಮುಖ ಪಾಲುದಾರನಾಗಿದೆ. ಈ ದೃಷ್ಟಿಯಿಂದ ಅಮೆರಿಕವು ಭಾರತದ ಮೇಲೆ ಸುಂಕ ವಿಧಿಸಿದ್ರೆ ಅದು ಹತ್ತು ಪರ್ಸೆಂಟ್ ಮತ್ತು ಇಪ್ಪತ್ತು ಪರ್ಸೆಂಟ್ರ ನಡುವೆ ಇರ್ತದೆ ಅನ್ನೋದನ್ನ ನಿರೀಕ್ಷಿಸಲಾಗಿದೆ. ಹಾಗೂ ಇದನ್ನ ಭಾರತ ನಿರ್ವಹಿಸಬಹುದು. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.